Udupi ನಗರದ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಬ್ರೈಡ್ಸ್ ಆಫ್ ಇಂಡಿಯಾ ಶೋ ಅನಾವರಣಗೊಳಿಸಲಾಯಿತು. ಈ ಪ್ರದರ್ಶನ ಮತ್ತು ಮಾರಾಟವು ಡಿಸೆಂಬರ್ 20ರಿಂದ 28ರವರೆಗೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ನ ಗ್ರಾಹಕರಾದ ಬಿಂದು ತಂಗಪ್ಪನ್, ಸ್ವಾತಿ ಮಿಥುನ್, ವಿದ್ಯಾ ಸರಸ್ವತಿ ಹಾಗೂ ಚರಿಷ್ಮಾ ಶೆಟ್ಟಿ ಇವರುಗಳು ಆಭರಣಗಳ ಅನಾವರಣವನ್ನು ಮಾಡಿದರು. ಬಳಿಕ ಮಾತನಾಡಿದ ಬಿಂದು ತಂಗಪ್ಪನ್ ಆಭರಣದ ಗುಣಮಟ್ಟ ಮತ್ತು ವೈಶಿಷ್ಟ್ಯವನ್ನು ಪ್ರಶಂಸಿಸಿದರು. ಬಳಿಕ ಮಾತನಾಡಿದ ಸ್ವಾತಿ ಮಿಥುನ್ ಅವರು ಗ್ರಾಹಕರ ಸೇವೆ ಮತ್ತು ಚಿನ್ನದ ಲೈಟ್ ವೇಟ್ ಆಭರಣಗಳ ಬಗ್ಗೆ ಪ್ರಶಂಸನೆ ವ್ಯಕ್ತಪಡಿಸಿದರು. ಚರಿಷ್ಮಾ ಶೆಟ್ಟಿ ಅವರು ಆಂಟಿಕ್ ಡಿಸೈನ್ ಮತ್ತು ಡೈಮಂಡ್ನ ಸಂಗ್ರಹದ ಬಗ್ಗೆ ಹೇಳಿದರು. ವಿದ್ಯಾ ಸರಸ್ವತಿ ಇವರು ಮಲಬಾರ್ ಸಾಮಾಜಿಕ ಕಾರ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ರೂಪದರ್ಶಿಗಳಾದ ಶ್ರಾವ್ಯ ಪ್ರವೀಣ, ವೈಷ್ಣವಿ ಶೆಟ್ಟಿ, ಪೂರ್ವಿಕಾ ಶೆಟ್ಟಿ ರ್ಯಾಂಪ್ ವಾಕ್ ಮಾಡುವ ಮೂಲಕ ಆಭರಣವನ್ನು ಪ್ರದರ್ಶಿಸಿದರು. ಸಂದೀಪ್ ಸಫಲ್ಯ ಡೈಮಂಡ್ಸ್ ಪ್ರಿಷಿಯಾ ಮತ್ತು ಆಂಟಿಕ್ ಡಿಸೈನ್ನಲ್ಲಿರುವ ಕರಕುಶಲತೆ ಬಗ್ಗೆ ವಿವರವನ್ನು ನೀಡಿದರು. ಚಿನ್ನ, ರತ್ನ, ವಜ್ರಾಭರಣಗಳ ಮೇಲೆ 30%ರಷ್ಟು ಕಡಿತಗೊಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ ಉಡುಪಿ ಶಾಖಾ ಮುಖ್ಯಸ್ಥರಾದ ಹಫೀಜ್ ರೆಹಮಾನ್, ವ್ಯವಸ್ಥಾಪಕ Purandara Tingalaya, sales manager Mustafa, AK Divya ಉಪಸ್ಥಿತರಿದ್ದರು.
ಇದು ಆರ್ಟಿಸ್ಟ್ರಿಯಾಗಿ ಗೆಸ್ಟ್ ಆಗಿ ನಾನು ಫಸ್ಟ್ ಟೈಮ್ ಬರ್ತಿರೋದು. ಬಟ್ ಭಾಳ ಕ್ಯೂರಿಯಸ್ ಅಲ್ಲಿದ್ದೆ, ಯಾವ ಥರ ಬರುತ್ತೆ ಈ ಸಲ, ಹೇಗಿರುತ್ತೆ ನಿಮ್ಮದು ಬ್ರೈಡ್ ಆಫ್ ಇಂಡಿಯಾ ಅಂತ ಅಂದ್ಬಿಟ್ಟು ನೋಡೋಕ್ಕೆ ನಂಗೆ ಭಾಳ ಖುಷಿ ಆಯಿತು. All collections are super awesome. ನೋಡಿ ಇನ್ನೂ ಖುಷಿ ಆಗ್ತದೆ. ಚಿನ್ನದ ರೇಟ್ ಜಾಸ್ತಿ ಇದೆ, ಹಾಗಾಗಿ ಹೊಟ್ಟೆ ಉರಿಯುತ್ತೆ ಹೇಗೆ ತಗೊಳ್ಳೋದು ಅಂತ. ಬಟ್ ನಾನು ಮಲಬಾರ್ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ನೀವು ಲೈಟ್ ವೇಟಲ್ಲಿ ಬ್ಯೂಟಿಫುಲ್ ಇನ್ನೂ ಜ್ಯುವೆಲ್ರಿನ ಮಾಡಿಬಿಟ್ಟು ಇನ್ನೂ ಎಕ್ಸಿಬಿಟ್ ಮಾಡಬೇಕು ಅಂತ ಆಸೆ. And all the best for you all.
It's a culture and heritage of our whole country. Craftsmanship ಅನ್ನು ನೋಡುವಂಥದ್ದು, ಯಾಕೆ ಅಲ್ಲಿ ಅಂತಹ ಜುವೆಲ್ರಿಯನ್ನ ಒಂದೊಂದು ಸ್ಟೇಟ್ ಅಲ್ಲಿ ಯುನೀಕ್ನೆಸ್ ಯಾಕಿದೆ, ಏನ್ ಇಷ್ಟಪಡ್ತಾರೆ, ಯಾವ ತರ ಡಿಸೈನ್ಸ್ ಇಷ್ಟಪಡ್ತಾರೆ, ಅವರ ಜಿಯೋಗ್ರಫಿಯನ್ನ ಮಲ್ಲಿಗೆ ಮಿಟ್ಟಿ ಹೇಗೆ ನಾವು ಮಂಗಳೂರಿನಲ್ಲಿ ಹೆಚ್ಚಾಗಿ ಬೆಳಿತೇವೋ, ಸೌತ್ ಕೆನರಾದಲ್ಲಿ ಕುಂದಾಪುರದಲ್ಲಿ ಹೆಚ್ಚಾಗಿ ಬೆಳೆದಾಗ ನಾವು ಮಂಗಳೂರು ಮಿಟ್ಟಿಯ ಜುವೆಲ್ರಿ ಟೈಪ್ ಅಲ್ಲಿ ಹಾಕಿದಾಗೆ ಕೇರಳದವರು ಗ್ರೀನ್ ಕಲರ್ ಅಲ್ಲಿ ಒಂದು ಎಲೆಯ ಶೇಪಿನ ಒಂದು ಜುವೆಲ್ರಿ ಹಾಕ್ತಾರೆ. ಹಾಗೆ ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಜುವೆಲ್ರಿಯ ಸ್ಟೈಲ್ ನಮ್ಮ ಸುತ್ತಮುತ್ತಲಿನ ಜಿಯೋಗ್ರಫಿಗೆ ಅನುಗುಣವಾಗಿ ಮನುಷ್ಯ ಕ್ರಿಯೇಟ್ ಮಾಡುವಂಥದ್ದು, ಸಂಭ್ರಮಿಸುವಂಥದ್ದು. ಇಂತಹ ಒಂದು ಆರ್ಟಿಸ್ಟ್ರಿ ವರ್ಕ್ ಅನ್ನ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನುವಂಥ ಥೀಮ್ ಅಲ್ಲಿ ತಂದಿದ್ದಾರೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡ್ತಾ ಇದ್ದೇನೆ, very beautiful collections. Diamond collection ಅಂತೂ ತುಂಬಾ ಚಂದ ಇದೆ.
ಎಲ್ಲರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಶಾಪಿಂಗ್ ಮಾಡುವಂತಹದ್ದು ಒಂದು, ಇನ್ನೊಂದು ಆರ್ಟಿಸನ್ ಮಾಡಿರುವಂತಹ ಒಂದು ಕಲೆಯನ್ನ ನೋಡಿ ಪ್ರಶಂಸಿಸುವಂತಹದ್ದು ಮತ್ತೊಂದು. ಎಲ್ಲರೂ ಬರಬೇಕು. ಒನ್ ವೀಕ್ ಈ ಶೋ ನಡೀತದೆ, ದಯವಿಟ್ಟು ಬನ್ನಿ, ವೆರೈಟಿ ಆಫ್ ಡಿಸೈನ್ಸ್ ಅನ್ನ ನೋಡಿ ಅಪ್ರಿಶಿಯೇಟ್ ಮಾಡಿ ಅಂತ.
ಇದು 7 or 8 times ನಾನು ಬರ್ತಾ ಇದ್ದೀನಿ. ಈ ಒಂದು ಮೋಸ್ಟ್ ಆಫ್ the times ಇಲ್ಲಿ ಮಾಡೆಲ್ಸಿಗೂ ನಾನೇ ಪ್ರೆಸೆಂಟ್ ಮಾಡಿಸ್ತಾ ಇದ್ದೇನೆ. ಸೊ ಮಲಬಾರ್ ಗೋಲ್ಡ್ ಯಾವ ರೀತಿ ಕನೆಕ್ಟಿವ್ ಅಂದ್ರೆ, ಇವನ್ ಉಡುಪಿಯಲ್ಲಿ ಸಹ ಶೋರೂಮ್ ಸ್ಟಾರ್ಟ್ ಆಗಿರ್ಲಿಲ್ಲ, ಮ್ಯಾಂಗ್ಳೂರ್ನಲ್ಲಿ ಇತ್ತು. Maybe 20 years back when beauty meets quality ಅಂತ ನಿಮ್ಮ ಸ್ಲೋಗನ್ ಶುರುವಾಗೋ ಮೊದಲು. ಬಟ್ ಹೇಳ್ತೇನೆ, it's a very fine. I never go compromise for any other jewelleries. Even ನನ್ನ ಕಾರಿಂದ ಹಿಡಿದು ಗೋಲ್ಡ್ ಏನಿರಲಿ, ಡೈಮಂಡ್ಸ್ ಇರಲಿ, ರಿಂಗ್ಸ್ ಇರಲಿ, ಮಲಬಾರ್ ನಾನು ಅದನ್ನು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಏನಿದ್ರು ಇಲ್ಲಿಗೆ ಬರ್ತೇನೆ, ಇಲ್ಲ ಮ್ಯಾಂಗ್ಳೂರು. ಸೊ ಡಿಸೈನ್ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ, that I know. Even very very light weight and good quality and designs also. So customer satisfy ಆಗ್ತಾರೆ. ಸೊ ನಾನು ಎವ್ರಿ ಬರ್ ಹೇಳೋದು, because ಇದು ನಾನು ನನ್ನ ಫಾಲೋವರ್ಸ್, ನನ್ನ ಅದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡ್ತೇನೆ, maybe lakhs and lakhs viewers ಇದ್ದಾರೆ ನನಗೆ ಫಾಲೋವರ್ಸ್. ಸೊ ಯಾವಾಗ ನಂಗೆ ಕೇಳ್ತಾರೆ, ನನಗೆ ಕೇಳ್ತಾರೆ ಅವರು, ಯಾವ್ದು ಹೊಸದೇನು ಬಂದಿದೆ ಏನು ಅಂತೇಳಿ. ರಿಯಲಿ ಗುಡ್. ನಾನು ಹೇಳಿದ್ರೆ no compromise in any designs also.
ಸಿಗ್ತದೆ, ಇಲ್ಲಿ ನಾವು ಬೈ ಮಾಡ್ಬೇಕಂತ ಹೇಳಿ. ಈ ವರ್ಷ ಡಿಸೆಂಬರ್ 20ರಿಂದ 28ರ ತನಕ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರಿನೊಂದಿಗೆ ಹೊಸ ರೀತಿಯಲ್ಲಿ ಇಲ್ಲಿ ಅನೇಕ ಆಭರಣಗಳು ಬಂದು ಕಂಗೊಳಿಸ್ತಾ ಇದೆ. ನನಗೊಂದು ಇಲ್ಲಿ ನಿಂತ್ಕೊಂಡಾಗ ಐಡಿಯಾ ಬಂದಿದೆ ಏನಂತ ಹೇಳಿದ್ರೆ, ಈಗ ತುಂಬಾ ರೇಟ್ ಆಗಿರೋದ್ರಿಂದ ನಾವು ಹೇಗೆ ತಗೊಳ್ಳೋದು ಅನ್ನೋದು ಒಂದು ಗ್ರಾಹಕರ ಪ್ರಶ್ನೆ ಆಗಿರ್ಬೋದು. ಆದ್ರೆ ಬ್ರೈಡ್ಸ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರಿಂದ ಬಂದಿರೋದ್ರಿಂದ ಮದ್ವೆ ಆಗ್ಲಿಕ್ಕೆ ಇರೋರು ಸಮೇತ ನೀವು ತಗೊಳ್ಬೋದು. ಅಲ್ಲದೆ ಮದ್ವೆ ಆಗಿ ಪ್ರತಿ ವರ್ಷದ ನೆನಪಿಗಾಗಿ ಸಹ ನಾವು ತಕೊಳ್ಬೋದು. ಇಲ್ಲಿ ಹೊಸ ಬಂಗಾರ ತಗೊಳ್ಳಿಕ್ಕೆ ಸ್ವಲ್ಪ ಸಾಧ್ಯವಾದ್ರೆ ಅದರೊಟ್ಟಿಗೆ ಹಳೆ ಬಂಗಾರವನ್ನು ಸೇರಿಸಿ ಬ್ರೈಡ್ಸ್ ಆಫ್ ಇಂಡಿಯಾ ಥೀಮಲ್ಲಿ ನಾವು ಕೂಡ ಒಂದು ಬೈ ಮಾಡಿ ಇದಕ್ಕೊಂದು ಸಾಕ್ಷಿಯಾಗೋಣ. ಆದಷ್ಟು ಉಡುಪಿಯ ಜನತೆ ಇಲ್ಲಿಯ ಒಂದು ವಿಜೃಂಭಣೆಯಲ್ಲಿ ಇರುವಂತಹ ಒಂದು ಕಲಾತ್ಮಕವಾದಂತಹ ಆಭರಣಗಳನ್ನು ನೋಡಿ ಆನಂದಿಸಿ, ಹಾಗೆ ಸಾಧ್ಯವಾದರೆ ಎಲ್ಲರೂ ಬೈ ಮಾಡಿ ಆನಂದಿಸಿ. ಎಲ್ಲರಿಗೂ ಶುಭವಾಗಲಿ.